ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಮ್ಮ ಒಂದು 2024ರ RCB ತಂಡದ ಪ್ಲೇಯಿಂಗ್ 11 ಅನ್ನು ನೋಡಿಕೊಂಡು AB de Villiers ರವರು RCB ತಂಡದ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಒಂದು ನೀಡಿದ್ದಾರೆ. ಆ ಗುಡ್ ನ್ಯೂಸ್ ಏನಾಗಿದೆ ಮತ್ತು AB de Villiers ರವರು RCB ಅಭಿಮಾನಿಗಳಿಗೆ ಏನೆಂದು ಹೇಳಿದ್ದಾರೆ ಎಂಬುದರ ಬಗ್ಗೆ ಫುಲ್ ಡೀಟೇಲ್ ಅಪ್ಡೇಟ್ ಅನ್ನು ನಿಮಗೆಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸದಾಗಿದ್ದರೆ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇವತ್ತಿನ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಳ್ಳಿ. ಏಕೆಂದರೆ ಇದೇ ರೀತಿಯಾದಂತಹ ಮುಂತಾದವು IPL ಹಾಗೂ RCB ತಂಡಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ವಿಡಿಯೋಗಳನ್ನು ನಿಮ್ಮ ಮುಂದೆ ಕಲ್ಪಿಸಿಕೊಡಲು ಸಾಧ್ಯವಾಗುತ್ತದೆ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ, ಇವತ್ತಿನ ವಿಡಿಯೋನ ತಡ ಮಾಡದೆ ಶುರು ಮಾಡೋಣಂತೆ. ಅದಕ್ಕಿಂತ ಮುಂಚೆ ನೀವು ಸಹ RCB ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ ನಲ್ಲಿ ಜೈ RCB ಎಂದು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. AB de Villiers ರವರು RCB ತಂಡದ ಹೊಸ ಪ್ಲೇಯಿಂಗ್ 11 ಅನ್ನು ನೋಡಿಕೊಂಡು ಏನೆಂದು ಹೇಳಿದ್ದಾರೆಂದರೆ, 2024ರ ಒಂದು IPL ನಲ್ಲಿ RCB ತಂಡವು ತುಂಬಾ ಬಲಿಷ್ಠವಾದ ಪ್ಲೇಯಿಂಗ್ 11 ಅನ್ನು ಒಳಗೊಂಡಿದೆ. ಅದರಲ್ಲಿಯೂ ಬೆಂಕಿ ಫಾರ್ಮ್ ನಲ್ಲಿರುವ ಫ್ಯಾಫ್ ಡುಪ್ಲೆಸಿ, ಗೇಲ್ ಮ್ಯಾಕ್ಸ್ವೆಲ್, ಕ್ಯಾಮರನ್ ಗ್ರೀನ್, ವಿರಾಟ್ ಕೊಹ್ಲಿ ರವರು ಬೆಂಕಿ ಬೆಂಕಿ ಪರ್ಫಾರ್ಮೆನ್ಸ್ ಅನ್ನು ಈಗಾಗಲೇ T20 league ಅಲ್ಲಿ ತೋರಿಸಿಕೊಂಡು ಬಂದಿದ್ದಾರೆ. ಹೀಗಾಗಿ ನಮ್ಮ ಒಂದು RCB ತಂಡವು 2024ರ ಒಂದು IPL ನಲ್ಲಿ ಕಪ್ಪನ್ನು ತೆಗೆದುಕೊಳ್ಳಲು ಹಿಂದಕ್ಕೆ ಕೈ ತೆಗೆಯುವುದಿಲ್ಲ ಎಂಬ ಮಾತನ್ನು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ನ ಮುಂದೆ AB de Villiers ಅವರು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಒಂದು RCB ತಂಡದ ಹೊಸ ಬ್ಯಾಟಿಂಗ್ ಕೋಚರ್ ಆಗಿ ಈಗಾಗಲೇ AB de Villiers ಅವರು ಆಯ್ಕೆಯಾಗಿದ್ದು ನಮ್ಮ ಒಂದು ಬೆಂಗಳೂರು ತಂಡಕ್ಕೆ ಒಂದು ಗರ್ವದ ಮಾತು ಆಗಿದೆ ಎಂದು ಕೂಡ ನಾವು ಹೇಳಬಹುದು ಸ್ನೇಹಿತರೆ. ಹೀಗಾಗಿ ನಮ್ಮ ಒಂದು RCB ತಂಡವು 2024ರ ಒಂದು IPL ನಲ್ಲಿ ಉತ್ತಮವಾದ ಪ್ರದರ್ಶನವನ್ನು ತೋರಿಸಲು ಸಾಧ್ಯವಾಗುತ್ತದೆ. ಸೊ ಸ್ನೇಹಿತರೆ, ನಿಮ್ಮೆಲ್ಲರ ಪರವಾಗಿ ನಮ್ಮ ಒಂದು RCB ತಂಡವು 2024ರ ಒಂದು IPL ನಲ್ಲಿ ಯಾವ ರೀತಿಯಾದಂತಹ ಪರ್ಫಾರ್ಮೆನ್ಸ್ ಅನ್ನು ತೋರಿಸಬಹುದು ಮತ್ತು ನಮ್ಮ ಒಂದು RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿಯಾದಂತಹ ಪರ್ಫಾರ್ಮೆನ್ಸ್ ಅನ್ನು ತೋರಿಸಲು ಸಾಧ್ಯವಾಗುತ್ತದೆ ಎಂಬುದರ ಬಗ್ಗೆ ನಿಮಗೇನಾದರೂ ಅಪ್ಡೇಟ್ ಮಾಹಿತಿ ಇದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದಂತಹ ಮುಂತಾದ ಅಪ್ಡೇಟ್ ವಿಡಿಯೋಗಳಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ RCB. ಧನ್ಯವಾದಗಳು ಸ್ನೇಹಿತರೆ.